ಏನಿರುತ್ತೆ ಗೊತ್ತಾ? ಏ ಅವ್ರಿಗೇನು ಆರಾಮಾಗಿದ್ದಾರೆ ಏನಪ್ಪ, ಇಲ್ಲ. ಎಲ್ಲರ ಬೆನ್ನ ಹಿಂದೆ ಒಂದು ಕಥೆ ಇರುತ್ತೆ, ಒಂದು ಕಷ್ಟ ಇರುತ್ತೆ. ಆ ಕಷ್ಟವನ್ನ ಎದುರಿಸಿ ಮೆಟ್ಟು ನಿಂತು ಅದು ಇಲ್ಲದ ಹಾಗೆ ನಕ್ಕು ಬದುಕನ್ನ ಸವಾಲಾಗಿ ತಗೊಳ್ಳೋದೇ ಬದುಕು ಅಂತ ನಾ ಹೇಳೋದು. ಇಷ್ಟು ವರ್ಷದ ಇದರಲ್ಲಿ ಕಂಡುಕೊಂಡ ಮೂರ್ನಾಲ್ಕು ಸತ್ಯಗಳು: ಜೀವನ ಒಂದು ನಿತ್ಯೋತ್ಸವ. ಹಕ್ಕಿ ಹಾಡೋದು ಒಂದು ಸಂಭ್ರಮ, ಹೂ ಅರಳೋದು ಒಂದು ಸಂಭ್ರಮ. ಅದನ್ನ ನೋಡುವ ದೃಷ್ಟಿ ನಮಗೆ ಬರಬೇಕು. ಒಂದು ಇಷ್ಟು ಕೋಟಿ ಜನ ಇದ್ದಾರೆ ಅಂದರೆ ಅಷ್ಟು ಕೋಟಿ ಮನಸ್ಸುಗಳಿರುತ್ತೆ, ಅಷ್ಟು ಕೋಟಿ ಆಸೆ ಆಕಾಂಕ್ಷೆಗಳು, ಪರ ವಿರೋಧ ನಿಲುವುಗಳಿರುತ್ತೆ. ಆಯ್ತು, ನಿಮಗೆ ಸರಿ ಹೋದರೆ ಒಪ್ಕೊಳ್ಳಿ, ಸರಿ ಹೋದರೆ ಬಿಟ್ಟು ಹಾಕಿ, ಬಿಟ್ಟು ಹಾಕಿ. ಆ್ಯಂಡ್ ನಗಣ. ಇದಿಷ್ಟು ನಾನು ತುಂಬ ನೇರವಾಗಿ ಕಲ್ತಿದ್ದು.
ಮಸಣವನ್ನು ಸೇರಿದ ಮಸಣದ ಹೂವು. ಶಂಕರ್ ನಾಗ್ ಅವ್ರನ್ನ ಕಳ್ಕೊಂಡಾಗ ಬಹಳ ನೋವಾಯಿತು, ಇಂತಹ ಒಬ್ಬ ಅದ್ಭುತ ನಟನನ್ನ ನಾವು ಕಳ್ಕೊಂಡ್ವಲ್ಲ ಅಂತೇಳಿ. ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಕಳ್ಕೊಂಡಾಗ ಮತ್ತಷ್ಟು ನೋವಾಯಿತು, ವರನಟನನ್ನು ನಾವು ಕಳ್ಕೊಂಡ್ಬಿಟ್ವಲ್ಲ ಅಂತೇಳಿ. ಡಾಕ್ಟರ್ ವಿಷ್ಣುವರ್ಧನ್ ರವ್ರನ್ನ ಕಳ್ಕೊಂಡಾಗ ಎಂತಹ ಅದ್ಭುತವಾದಂತಹ ಕಲಾವಿದರನ್ನ ನಾವು ಕಳ್ಕೊಂಡ್ವಿ ಅಂತಂದ್ವಿ. ಇದರ ನಡುವೆ ಬರ ಸಿಡಿಲಿನಂತೆ ಪುನೀತ್ ರಾಜ್ಕುಮಾರ್ ನಮ್ಮನ್ನೆಲ್ಲ ಬಿಟ್ಟು ಹೋದಾಗ ದೇವರಿಗೆ ಕರುಣೆಯೇ ಇಲ್ಲ ಅಂತ ಅನ್ಕೊಂಡ್ವಿ. ಈಗ ನಿನ್ನೆ ರಾತ್ರಿ ಅಪರ್ಣಾರವರು ನಮ್ಮನ್ನೆಲ್ಲ ಬಿಟ್ಟು ಹೋದ್ರು ಅಂತಂದಾಗ ಬಹಳಷ್ಟು ನೋವಾಗುತ್ತೆ. ಯಾಕೆಂದ್ರೆ ಅವ್ರು ಯಾರೂ ನಮ್ಮವರಲ್ಲ, ಆದರೆ ಕನ್ನಡಿಗರ ಮನಸ್ಸಿನಲ್ಲಿ ನೆಲೆ ಊರಿರುವಂತಹ ನಟರುಗಳು. ಮಸಣದ ಹೂ ಚಿತ್ರದಲ್ಲಿ ಪುಟ್ಟಣ್ಣ ಕಣಗಾಲ್ ಏನು ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ರು, ಅಲ್ಲಿ ಆ ಚಿತ್ರದ ನಟನೆಯ ಮೂಲಕ ಅವರು ಕನ್ನಡಿಗರ ಮನೆಗೆದ್ರು. ಜೊತೆಗೆ ಕನ್ನಡವನ್ನ ಯಾವ ರೀತಿ ನಾವು ಮಾತನಾಡಬೇಕು, ನಮ್ಮ ತಾಯಿ ಭಾಷೆಯನ್ನು ಯಾವ ರೀತಿ ಮಾತನಾಡಬೇಕು ಅಂತ ಹೇಳಿಕೊಟ್ಟಂತಹ ಅಪರ್ಣಾರವರು ಇವತ್ತು ನಮ್ಮ ಮುಂದೆ ಇಲ್ಲ. ಬಹಳ ಬೇಸರದ ಸಂಗತಿ ಅಂದ್ರೆ ಅಪರ್ಣಾರವರ ಜೀವನದಲ್ಲಿ ಬಹಳಷ್ಟು ನೋವುಗಳಿದೆ. ಅದನ್ನ ಒಂದು ಇಂಟರ್ವ್ಯೂನಲ್ಲಿ ಅವ್ರು ಹೇಳ್ಕೊಂಡಿರೋದನ್ನ ನಾವು ಕೇಳಿದ್ದೀವಿ. ಅವರ ಸಾವಿನ ದಿನ ಕೆಲವು ಯೂಟ್ಯೂಬರ್ಸು ಅವರ ವೈವಾಹಿಕ ಜೀವನದ ಬಗ್ಗೆ ಒತ್ತಿ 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 ಹೇಳಿ ಒಂದಷ್ಟು ವ್ಯೂಸ್ಗೋಸ್ಕರವಾಗಿ, ಒಂದಷ್ಟು ವ್ಯೂಸ್ ಬರುತ್ತೆ, ಒಂದಷ್ಟು ರೆವೆನ್ಯೂ ಬರುತ್ತೆ ಅನ್ನೋಕ್ಕೋಸ್ಕರವಾಗಿ ಅವರ ಏನು ವೈಯಕ್ತಿಕ ಜೀವನವನ್ನು ಏನು ಎಕ್ಸ್ಪೋಸ್ ಮಾಡ್ತಾ ಇರುವಂಥದ್ದು, ಅವರ ವೈವಾಹಿಕ ಜೀವನದ ಬಗ್ಗೆ ಎಕ್ಸ್ಪೋಸ್ ಮಾಡ್ತಾ ಇರುವಂಥದ್ದು. ನಿಜಕ್ಕೂ ಇದನ್ನೆಲ್ಲ ನೋಡಿದಾಗ ಬಹಳ ಅಸಹ್ಯ ಅನ್ಸಿದೆ. ಏನಂತಂದ್ರೆ, ಇಂತಹ ಟೈಮ್ನಲ್ಲಿ ಮಾತನಾಡಬೇಕಾ, ಸಮಯ ಇರಲಿಲ್ವಾ? ಅವರ ವೈವಾಹಿಕ ಜೀವನದ ಬಗ್ಗೆ ತಿಳಿಸ್ಬೇಕು ಅಂತ ಮನಸ್ಸಿದ್ರೆ ಅದಕ್ಕೆ ಬಹಳಷ್ಟು ಟೈಮ್ ಇದೆ.
ಇವತ್ತು ಪ್ರಸಾರ ಮಾಡಿದ್ರೆ ನಮಗೊಂದಷ್ಟು ಲಕ್ಷ ವ್ಯೂಸ್ ಬರುತ್ತೆ, ಒಂದಷ್ಟು ರೆವಿನ್ಯೂ ಬರುತ್ತೆ ಅಂತೇಳಿ ಖುಷಿಯಿಂದ ಮಾಡ್ತಾ ಇರೋರಿಗೆ ನಿಜಕ್ಕೂ ಹೇಳ್ತೀನಿ, ಮನುಷ್ಯತ್ವ ಇರಬೇಕು ರೀ, ಮನುಷ್ಯತ್ವ ಇರಬೇಕು. ಯಾವ ಮಾಧ್ಯಮಗಳನ್ನು ನಾವು ಬೈತಾ ಇರ್ತೀವೋ, ಯಾವ ಮಾಧ್ಯಮಗಳ ನಡೆಯನ್ನು ನಾವು ಏನೋ ಟೀಕೆ ಮಾಡ್ತಾ ಇರ್ತೀವೋ, ಸ್ಯಾಟಲೈಟ್ ಚಾನೆಲ್ಗಳನ್ನು ಟೀಕೆ ಮಾಡ್ತಾ ಇದ್ದೀವಿ. ಆದರೆ ಯೂಟ್ಯೂಬರ್ಸು ಸಹ ಅಪರ್ಣರವರ ಸಾವನ್ನು, ವೈಯಕ್ತಿಕ ಜೀವನವನ್ನು ಉಲ್ಲೇಖಿಸಿ ಒಂದಷ್ಟು ವ್ಯೂಸನ್ನು ಮಾಡಿಕೊಂಡು ರೆವೆನ್ಯೂಗೋಸ್ಕರ ಮಾಡ್ತಾ ಇರೋದನ್ನು ನೋಡಿದಾಗ ಬಹಳ ಅಸಹ್ಯ ಆಗುತ್ತೆ. ಎಂತಹ ನಟಿರಿ ಅಪರ್ಣಾರಂತೆ ಕನ್ನಡ ಮಾತನಾಡಲಿಕ್ಕೆ ಬರುತ್ತಾ ನಿಮಗೆ? ಅಪರ್ಣಾರಂತೆ ಸ್ಪಷ್ಟವಾದ ಕನ್ನಡದಲ್ಲಿ ಮಾತಾಡೋಕ್ಕೆ ಬರುತ್ತಾ ನಿಮಗೆ? ಎಂತಹ ನಟಿ! ಮಸಣದ ಹೂವೊಂದು ಸಿನಿಮಾ ಸಾಕು. ಪುಟ್ಟಣ್ಣ ಕಣಗಾಲ್ ಅವರ ಗರಡಿಯಿಂದ ಬಂದಂತಹ ಏನು ಅಪರ್ಣಾರವರು ಅಂಬರೀಷ್ ಎದುರುಗಡೆ, ಜಯಂತಿ ಅವರ ಎದುರುಗಡೆ ಒಂದು ಪ್ರಬುದ್ಧ ನಟಿಯಾಗಿ ನಟಿಸಿದ್ದಂಥದ್ದು ಇವತ್ತಿಗೂ ಸಹ ನಮ್ಮ ಕಣ್ಣು ಮುಂದೆ ಇದೆ. ಮಸಣದ ಹೂ ಇವತ್ತು ನಮ್ಮ ಮುಂದೆ ಇಲ್ಲ, ಮಸಣ ಸೇರ್ಕೊಂಡಿದೆ. ಅಂತಹ ನಟಿಯನ್ನ, ಅಂತಹ ಒಬ್ಬ ಕನ್ನಡತಿಯನ್ನ, ಅವರ ವೈಯಕ್ತಿಕ ಜೀವನವನ್ನ ನೀವು ಬಳಸ್ಕೊಂಡು ಇವತ್ತು ಸಾವಿನ ದಿನ ಇನ್ನೂ ಚಿತೆಗೆ ಏರಿಲ್ಲ, ಇನ್ನು ಅವರ ದೇಹವನ್ನು ಸುಟ್ಟಿಲ್ಲ, ಆಗಲೇ ಅವರ ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರಗಳನ್ನ ಮಾಡ್ತಾನೋ ಅಥವಾ ಅವರ ಹಿಂದಿನ ವೈಯಕ್ತಿಕ ಜೀವನಗಳನ್ನ ನೀವು ಯೂಟ್ಯೂಬ್ನಲ್ಲಿ ಹಾಕ್ಕೊಂಡು ವ್ಯೂಸ್ಗೋಸ್ಕರ ಮಾಡ್ತೀರಿ ಅಂತಂದ್ರೆ ನಿಜಕ್ಕೂ ಎಷ್ಟು ಅಸಹ್ಯ ಆಗುತ್ತೆ ಅಂತಂದ್ರೆ, ನಿಜ ನಾವು ಮನುಷ್ಯರಾಗಿ ಫಸ್ಟ್ ಜೀವನ ಮಾಡೋದನ್ನ ಕಲ್ತ್ಕೊಳ್ಬೇಕು. ಎಂತೆಂತಹ ನಟರು ರೀ, ಎಂತಹ ಶಂಕರ್ ನಾಗನ್ನ, ರಾಜ್ಕುಮಾರ್ ಅವರನ್ನ, ವಿಷ್ಣುವರ್ಧನ್ ರವ್ರನ್ನ, ಪುನೀತ್ ರಾಜ್ಕುಮಾರ್ ಅವರನ್ನ, ಈಗ ಅಪರ್ಣಾರವ್ರನ್ನ ಕಳ್ಕೊಂಡ್ವಿ. ಇವರೆಲ್ಲರೂ ಒಂದೊಂದು ಒಂದೊಂದು ಮುತ್ತುಗಳು ರೀ, ಒಂದೊಂದು ಒಂದೊಂದು ಮುತ್ತುಗಳು. ಇವರೆಲ್ಲರೂ ಕನ್ನಡದ ಚಿತ್ರರಂಗದಲ್ಲಿ ಒಂದು ಮೇರು ನಟರು, ತನ್ನದೇ ಆದಂತಹ ಒಂದು ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಟವರು ಇವರು. ಯಾಕೆ ಅಪರ್ಣ ಅವ್ರನ್ನ ಅವ್ರ ಸಾವಿನ ಸುದ್ದಿ ಕೇಳಿದ ತಕ್ಷಣ ನಮಗೆ ನೋವಾಗುತ್ತೆ ಅಂತಂದ್ರೆ, ಅವರ ಕನ್ನಡವನ್ನ ಕೇಳುವುದೇ ಒಂಥರ ಖುಷಿ, ಸಂತೋಷ ಆಗುತ್ತೆ. ಇವತ್ತು ಅಚ್ಚ ಕನ್ನಡವೇ ಇಲ್ಲದಂತಹ ವಾತಾವರಣದಲ್ಲಿ ಕನ್ನಡವನ್ನು ಸ್ಪಷ್ಟವಾಗಿ ಮಾತನಾಡಿ, ಸ್ಪಷ್ಟವಾದಂತಹ ಉಚ್ಚಾರಣೆಯೊಂದಿಗೆ ನಮಗೆಲ್ಲವೂ ಸಹ ಕನ್ನಡ ಭಾಷೆಯನ್ನು ಈ ರೀತಿ ಮಾತನಾಡಬೇಕು ಅಂತ ಮಾರ್ಗದರ್ಶಿಯಾಗಿದ್ದಂತಹ ಅಪರ್ಣದವರು ನಮ್ಮ ಕೈಲಿ ಬರುತ್ತಾ? ನಾವು ಕಂಗ್ಲೀಷ್ ಮಾತಾಡ್ತೀವಿ, ಇಂಗ್ಲೀಷನ್ನು ಮಿಕ್ಸ್ ಮಾಡ್ತೀವಿ, ಸರಿಯಾದಂತಹ ಉಚ್ಚಾರಣೆ ಬರಲ್ಲ, ಆಕಾರ ಅಹಾಕ ಆಕಾರಗಳಿಗೆ ಉಚ್ಚಾರಣೆ ಬರೋದಿಲ್ಲ ನಮಗೆ. ಆದರೂ ಸಹ ನಾವೇನೋ ಒಂದು ಸಾಧನೆ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತೀವಿ. ನಿಜಕ್ಕೂ ಬಹಳ ಬೇಸರದ ಸಂಗತಿ ಅಂದರೆ, ಪುನೀತ್ ರಾಜ್ಕುಮಾರ್ ಅವರು ಸತ್ತಾಗ ತಾನಾಗೆ ಕಣ್ಣಲ್ಲಿ ನೀರು ಬಂದಿರೋದುಂಟು. ಶಂಕರ್ನಾಗ್ ಅವರು ಸತ್ತಾಗ ನಮ್ಮ ಮನೆಯ ಒಬ್ಬ ಬಂಧು ಸತ್ತೋದ್ರಲ್ಲ ಅಂತೇಳಿ ಕಣ್ಣಲ್ಲಿ ನೀರು ಬಂದಿದ್ದುಂಟು. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್ ಅವರು ಸತ್ತಾಗ ಇವರೆಲ್ಲರೂ ನಮ್ಮ ಮನೆಯವರೇ ಎಂಬ ಭಾವನೆ ಮೂಡ್ತು. ಅದೇ ರೀತಿ ಅಪರ್ಣರವರ ಸಾವಿನ ಸುದ್ದಿ ಕೇಳಿದಾಗ ಮನಸ್ಸಿಗೆ ಬಹಳ ನೋವಾಯಿತು. ಇದರ ಮಧ್ಯೆ ಆ ಯೂಟ್ಯೂಬ್ನಲ್ಲಿ ಬಂದಂಥ ವಿಚಾರಗಳನ್ನು ಕೇಳಿದಾಗ ಬಹಳ ಅಸಹ್ಯ ಆಯಿತು.
ಸಾವಿನ ಮನೆಯಲ್ಲಿ ಗಳ ಎರೆಯೋದು ಅಂತಾರಲ್ಲ, ಆ ರೀತಿಯಾಗಿ ನಡ್ಕೊಳ್ತಾ ಇದ್ದಾರೆ. ಯೂಟ್ಯೂಬರ್ಸ್ಗಳಿಗೆ ಸ್ವಲ್ಪನಾದರೂ ಏನೋ ಮನುಷ್ಯತ್ವ ಇರಬೇಕಾಗುತ್ತೆ, ಅಸಹ್ಯ ಆಗುತ್ತೆ. ಅಪರ್ಣರವರು ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. ಮಸಣವನ್ನ ಸೇರಿದ ಮಸಣದ ಹೂವು ಅಂತ ನಾನು ಹೇಳದ್ನಲ್ಲ, ನಿಜಕ್ಕೂ ಅಕಾಲಿಕ ಮರಣ ನೋಡಿ. ಕ್ಯಾನ್ಸರ್ 4ನೇ ಹಂತದಲ್ಲಿ ಕ್ಯಾನ್ಸರ್ ಬಂದಿದ್ರು ಸಹ ಯಾರಿಗೂ ತೋರ್ಪಡಿಸ್ಕೊಂಡಿಲ್ಲ, ನಗು ನಗುತ್ತಲೇ ಇದ್ರು. ಅವರ ಪತಿ ಅವರು ಹೇಳಿದ್ರು, ಮಾಧ್ಯಮಗಳಿಗೆ ಹೇಳಿದ್ರು, ಅವರನ್ನ ಒಂಟಿಯಾಗಿ ಅವರು ನಮ್ಮ ಕುಟುಂಬದ ಜೊತೆ ನಮ್ಮದೇ ಆದಂತಹ ಪೂಜಾ ವಿಧಾನಗಳಿರುತ್ತೆ ಅಂತೇಳಿ ಕೇಳಿಕೊಂಡ್ರೂ ಸಹ ಮಾಧ್ಯಮಗಳು ಏನು ಕ್ಯಾಮ್ರಾಗಳನ್ನು ತೆಗೆದುಕೊಂಡು ಹೋಗಿದ್ದನ್ನು ನಾವು ನೋಡಿದ್ದೀವಿ. ಅದು ಬಿಡಿ, ಏನೂ ಮಾಡೋಕ್ಕಾಗಲ್ಲ. ಆದರೆ ವಿಕೃತವಾದಂತಹ ಮನಸ್ಸುಗಳು ವಿಕೃತವಾದಂತಹ ವಿಡಿಯೋಗಳನ್ನು ಮಾಡಿ ಅವರ ವೈವಾಹಿಕ ಜೀವನ ಅದು ಇನ್ನೊಂದು ಸರಿ ಮಾಡ್ಬೋದಾಗಿತ್ತು. ಒಂದು ವೇಳೆ ಮಾಡಲೇಬೇಕು ಅಂದರೆ ಇವತ್ತು ಮಾಡೋದಲ್ಲ. ಸ್ನೇಹಿತರೆ, ನಾವು ಮನುಷ್ಯರಾಗಿರಬೇಕು, ಏನಾದರೂ ಒಂದು ಸಾಧನೆ ಮಾಡಬೇಕು. ಬಹುಶಃ 57 ವರ್ಷದ ಏನು ಅಪರ್ಣರವರನ್ನು 40 ವರ್ಷಗಳಿಂದ ನಾವು ಗಮನಿಸ್ತಾ ಇದ್ದೀನಿ. 40 ವರ್ಷಗಳಿಂದ ಅವರ ಮೊದಲ ಚಿತ್ರ ಬಂದಾಗ ಅವರ ವಯಸ್ಸು 16 ಇರಬೇಕೇನೋ. 40 ವರ್ಷಗಳಿಂದ ಅವರನ್ನು ಗಮನಿಸ್ತಾ ಬರ್ತಾ ಇದ್ದೀನಿ. ಅವರ ನಟನೆಯ ಕೆಲವೊಂದು ಸಿನಿಮಾಗಳನ್ನು ನೋಡಿದ್ವಿ. ವಿಷ್ಣುವರ್ಧನ್ರ ಜೊತೆ ತಂಗಿಯಾಗಿ ಪಾರ್ಟ್ ಮಾಡಿರೋದು ನೋಡಿದ್ವಿ. ಹಲವಾರು ಚಿತ್ರಗಳಲ್ಲಿ ಅವರು ನಾಯಕಿಯಾಗಿ ಪಾತ್ರವನ್ನು ಮಾಡಿದ್ ನೋಡಿದ್ವಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಅವರ ನಿರೂಪಣಾ ಶೈಲಿ, ಅವರು ಮಾತನಾಡುವಂತಹ ಕನ್ನಡ ಭಾಷೆ, ಇವತ್ತಿಗೂ ಸಹ ಮೆಟ್ರೋದಲ್ಲಿ ನಿಂತಾಗ ಅಪರ್ಣಾರವರ ಮಾತು ಕಿವಿಗೆ ಬೀಳಿದ ತಕ್ಷಣ ಅಪರ್ಣಾರವರಿಗೆ ನೆನಪಾಗ್ತಾರೆ. ರೈಲ್ವೆ ನಿಲ್ದಾಣದಲ್ಲಿ ಅವರ ಮಾತನ್ನ ಕೇಳಿದಾಗ ಅಪರ್ಣಾರವರು ನೆನಪಾಗ್ತದೆ. ಬಸ್ ಸ್ಟ್ಯಾಂಡ್ಗಳಲ್ಲಿ ಅವರ ಮಾತನ್ನ ಕೇಳಿದಾಗ ಅಪರ್ಣಾರವರು ನೆನಪಾಗುತ್ತೆ. ದೇವರು ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ, ಅವರ ಕುಟುಂಬದವರಿಗೆ ನೋವನ್ನು ಭರಿಸುವಂತಹ ಶಕ್ತಿ ಕೊಡಲಿ ಅಂತೇಳಿ ನಿಮ್ಮ Akshara Mediaದ ಮೂಲಕ ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ.